Vijayapura ಜಿಲ್ಲೆ ತಾಳಿಕೋಟೆ ತಾಲೂಕಿನ ಹಗರಗುಂಡ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವೃತ್ತದಲ್ಲಿರುವ ರಾಯಣ್ಣನ ಭಾವಚಿತ್ರಕ್ಕೆ ಕೆಲ ಕಿಡಿಗೇಡಿಗಳು ತಡರಾತ್ರಿ ಚಪ್ಪಲಿ ಹಾರ ಹಾಕಿ ಅವಮಾನಿಸಿದ್ದಾರೆ. ಇದರಿಂದ ಗ್ರಾಮದಲ್ಲಿ ಕೆಲ ಕಾಲ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿಯವರು ಗ್ರಾಮಸ್ಥರಿಗೆ ತಿಳಿ ಹೇಳಿ ತಪ್ಪಿತಸ್ಥರನ್ನ ಶೀಘ್ರದಲ್ಲಿ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಲಾಗುವುದು ಎಂದು ಹೇಳಿದರು.
ಎಲ್ಲರೇ ಯಾವರೇ ಒಬ್ಬ ಮುಸ್ಲಿಂ ಒಬ್ಬ ಕುರುಬ ಅವರಿಬ್ರು ನಡುವೆ ಏನ್ರ ಜಗಳ?
ಇಲ್ಲ ಸರ್.
ಒಟ್ಟ ಅವ್ರ ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ಒಂದಿನ ಜಗಳನ ಇಲ್ರಿ.
ಏನಿಲ್ಲ ಸರ್.
ಮಾಡಿದ್ರಿ ಅದನ್ನ ಒಬ್ಬ.
ಇಲ್ಲ, ನಮ್ಮೂರಾಗ ಯಾವ ಸಮಾಜ ಕೂಡ ಯಾವುದೇ ಭೇದ ಭಾವ ಇಲ್ಲ ಸರ್.
ಅಂಥವೇನ್ರ ಇದ್ದು ಅಂದ್ರ ಇವಕ್ ಲಿಂಕ್ ತಂದು ಇಡ್ತಾರ ಅವರು.
ಹಾಂ ಸರ್. ಹೌದು ಹೌದು ಸರ್.
ಅಷ್ಟು ಪೂರ್ತಿ ಏ ಬಿಡಪ್ಪ ಅಂದ ಬ್ರದರ್ ಬಿಡು.
ಈ ಸಮಯದಲ್ಲಿ ಸಮಾಜದ ಮುಖಂಡರು ಮಾತನಾಡಿ ಈ ದುಷ್ಕೃತ್ಯವನ್ನ ಎಸಗಿದ ಕಿಡಿಗೇಡಿಗಳನ್ನ ಆದಷ್ಟು ಬೇಗ ಬಂಧಿಸಿ ಕಠಿಣ ಶಿಕ್ಷೆ ನೀಡದೆ ಹೋದಲ್ಲಿ ನಾವು ಉಗ್ರವಾದ ಹೋರಾಟವನ್ನ ನಡೆಸ್ತೇವೆ ಎಂದರು. Sunil L Talawar, KNN Kannada news, Talikote.